ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ಡಾಕ್ಟರ್ ರಾಜಶೇಖರ್ ಡೊಂಬರಮತ್ತೂರ್ ಅಂತ. ಹಿರಿಯ ಸ್ನೇಹಿತರಾದ ಡಾಕ್ಟರ್ ಅರುಣ್ ಕುಮಾರ್ ಜೋಳದ Kudligi ಅವರು ನಡೆಸಿಕೊಡುತ್ತಿರುವ ಅಂಬೇಡ್ಕರ್ ಓದು ಸರಣಿಯು ತುಂಬ ಜನಪ್ರೀತಿಯನ್ನು ಗಳಿಸಿದೆ. ಯೂಟ್ಯೂಬ್ ವಾಹಿನಿಯಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಭಾಷಣ ಮತ್ತು ಬರಹಗಳ ಧ್ವನಿ ರೂಪವನ್ನು ಪ್ರಪ್ರಥಮ ಬಾರಿಗೆ ಪರಿಚಯಿಸಿರುವುದು ಒಂದು ಹೆಗ್ಗಳಿಕೆ ಎಂದು ಹೇಳಬಹುದು. ಇಂಥ ಮಹತ್ ಕಾರ್ಯದಲ್ಲಿ ನಾಡಿನ ಹೆಸರಾಂತ ಲೇಖಕರು, ಸಂಶೋಧಕರು, ಸಾಹಿತಿಗಳು, ಚಿತ್ರ ನಿರ್ದೇಶಕರು, ವಿದ್ಯಾರ್ಥಿಗಳು ದನಿಯಾಗಿದ್ದಾರೆ. ಪ್ರಸ್ತುತ ಅಂಬೇಡ್ಕರ್ ಅವರ ಬರಹಗಳನ್ನು ಓದುವ ಮುಖಾಂತರ ನಾನು ಕೂಡ ದನಿಗೂಡಿಸಿದ್ದೇನೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಮಗ್ರ ಬರಹಗಳು ಮತ್ತು ಭಾಷಣಗಳು, ಸಂಪುಟ ಇಪ್ಪತ್ತೊಂದು. ದಲಿತರು ದೇವಸ್ಥಾನ ಮಠಗಳಲ್ಲಿ ಪ್ರವೇಶಿಸುವುದರಿಂದ ಮೈಲಿಗೆಯಾಗುತ್ತದೆ ಎನ್ನುವ ಮೂಢನಂಬಿಕೆಯನ್ನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ವಿರೋಧಿಸುತ್ತಾ, ಇಂತಹ ಅವಮಾನ ಮನನೋಯಿಸುವ ಕಾರ್ಯಗಳಿಂದಲೇ ದಲಿತರು ಕ್ರಾಂತಿಕಾರಿಗಳಾಗಬಹುದು ಎಂದು ಎಚ್ಚರಿಕೆಯನ್ನು ನೀಡುತ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆದರ್ಶ ಪತ್ರಿಕಾ ಬರಹಗಳು ಇದರಲ್ಲಿನ ನಲವತ್ತಾರನೇ ಅಧ್ಯಾಯ `ಸ್ವಾಭಿಮಾನವೆಂದರೆ ಮತ್ತೊಬ್ಬರನ್ನು ಅವಮಾನಿಸುವುದಲ್ಲ’. ಕಳೆದ ಸಂಚಿಕೆಯಲ್ಲಿ ಮುಂಬಯಿಯ ಫಣಸ್ವಾಡಿ ಎಂಬಲ್ಲಿ ಹೊಸದಾಗಿ ಸ್ಥಾಪನೆಯಾದ ಪ್ರತಿವಾದಿ ಭಯಂಕರ ಮಠಕ್ಕೆ ನಾವು ಹೋಗಿದ್ದೆವು ಅನ್ನುವುದರ ಬಗ್ಗೆ ವಿವರವಾಗಿ ಬರೆದಿದ್ದೆ. ಈಗ ಕೇಸರಿಯಲ್ಲಿ ಕಳೆದೆರಡು ಸಂಚಿಕೆಗಳಿಂದ ಈ ಮಠದವರಿಂದ ಇದರ ಬಗ್ಗೆ ಸ್ಪಷ್ಟೀಕರಣಗಳು ಬರುತ್ತಿವೆ. ಅದರಲ್ಲಿ ಮಠಾಧಿಪತಿಗಳು ನಾವು ಅಂಬೇಡ್ಕರ್ ಅವರನ್ನು ಕರೆದೇ ಇಲ್ಲ ಎಂದು ಸುಳ್ಳು ಹೇಳದಿರುವುದೇ ಒಂದು ಒಳ್ಳೆಯ ವಿಷಯ. ಭೇಟಿಯಾಗಲು ಬನ್ನಿ ಎಂದವರು ಕರೆದಿದ್ದನ್ನು ಅವರೇ ಪ್ರಾಮಾಣಿಕವಾಗಿ ಒಪ್ಪಿಕೊಂಡಿರುವುದು ಅವರ ದೊಡ್ಡತನ ತೋರಿಸುತ್ತದೆ. ಈಗ ದೂರವಾಣಿ ಕರೆ ಮಾಡಿ ನಾವು ಯಾರನ್ನೂ ಬನ್ನಿ ಎಂದು ಕರೆಯಲಿಲ್ಲ ಎಂದು ಮಠಾಧಿಪತಿಯವರೇನು ಹೇಳುತ್ತಾರಲ್ಲ, ಅದರಲ್ಲಿ ಮಠಾಧಿಪತಿಯವರು ಸ್ವತಃ ದೂರವಾಣಿ ಕರೆ ಮಾಡಿಲ್ಲ ಎಂದೇನಾದರೂ ಹೇಳಬಯಸುತ್ತಿದ್ದರೆ ಅದು ನಿಜ. ನಮ್ಮ ವಿಸಿಟಿಂಗ್ ಕಾರ್ಡನ್ನು ಮಠದ ಒಳಗೆ ತೆಗೆದುಕೊಂಡು ಹೋದ ವ್ಯಕ್ತಿಯೇ ಕರೆ ಮಾಡಿ ನಮ್ಮನ್ನು ಆಮಂತ್ರಿಸಿದ್ದು ಎಂದೇ ನಾವು ಹೇಳಿರುವುದು. ಮಠಾಧಿಪತಿಯವರು ಖುದ್ದು ನಮ್ಮನ್ನು ಆಮಂತ್ರಿಸಿದರು ಎಂದು ನಾವು ಹೇಳಿಯೇ ಇಲ್ಲ. ಮಠಾಧಿಪತಿಯವರು ತಾವು ಆಮಂತ್ರಿಸಿಲ್ಲ ಎಂದು ಸ್ಪಷ್ಟೀಕರಣ ನೀಡಿರುವುದು ಕರ್ಮಠ ಬ್ರಾಹ್ಮಣರಿಗೆ ಹೆದರಿ. ಆದ್ದರಿಂದ ಅವರ ಹೇಳಿಕೆಗೆ ಅಷ್ಟೇನೂ ಮಹತ್ವವಿಲ್ಲ.
ಎರಡೇ ವಿಷಯಕ್ಕೆ ಹೆಚ್ಚು ಮಹತ್ವವಿದೆ. ಮೊದಲನೆಯದು, ಅಂಬೇಡ್ಕರರು ದಲಿತರು ಅನ್ನುವುದು ಆಮೇಲೆ ಗೊತ್ತಾಯಿತು. ಮೊದಲೇ ಗೊತ್ತಿದ್ದರೆ ಅವರನ್ನು ದೇವಸ್ಥಾನದೊಳಗೆ ಬರುವ ಅನುಮತಿ ಕೊಡುತ್ತಿರಲಿಲ್ಲ ಎಂದು ಮಠಾಧಿಪತಿಯವರು ಹೇಳುತ್ತಾರೆ. ಹಾಗಾದರೆ ಮಠಾಧಿಪತಿಯವರೇ, ದಲಿತರು ದೇವಸ್ಥಾನದಲ್ಲಿ ಕಾಲಿಡುವುದರಿಂದ ದೇವಸ್ಥಾನ ಮೈಲಿಗೆಯಾಗುವುದಾದರೆ ಯಾವ ಮನುಷ್ಯ ದಲಿತ ಅನ್ನುವುದನ್ನು ಕಂಡುಹಿಡಿಯಲು ಏನಾದರೂ ಕರ್ಮವಿರಬೇಕಾದ್ದು ಧರ್ಮ ಸಂರಕ್ಷಣೆಯ ದೃಷ್ಟಿಯಿಂದ ಮಹತ್ವದ್ದಾಗಿದೆ. ಏಕೆಂದರೆ ಒಮ್ಮೆ ದಲಿತನು ತಾನು ದಲಿತ ಎಂದು ಹೇಳಿಕೊಳ್ಳಲು ಅಲ್ಲಗಳೆದರೆ ಅಥವಾ ಆತ ದಲಿತ ಅನ್ನುವ ಗುಟ್ಟನ್ನು ತರಲೆ ಬ್ರಾಹ್ಮಣನ್ಯಾರಾದರೂ ರಟ್ಟು ಮಾಡಲು ಸಾಧ್ಯವಾಗದಿದ್ದರೆ ಆ ದಲಿತ ಯಾರದ್ದೇ ಮುಲಾಜಿಲ್ಲದೆ ಬರಿಗೈಯಲ್ಲಿ ದೇವಸ್ಥಾನಕ್ಕೆ ನುಗ್ಗಿ ದೇವರನ್ನು ಕಂಡು, ಅಷ್ಟೇ ಯಾಕೆ, ಸ್ವಾಮಿಯವರ ಎದೆಗೆ ಒದ್ದು ತುಂಬಿದ ಕೈಯಿಂದ ಹೊರಬಂದರೆ ದೇವಸ್ಥಾನ ಮೈಲಿಗೆಯಾದದ್ದು ಸ್ವಾಮಿಯವರಿಗೂ ತಿಳಿಯಲಿಕ್ಕಿಲ್ಲ. ಇಂತಹ ಸಾವಿರಾರು ಘಟನೆಗಳು ಘಟಿಸುತ್ತಿರಬಹುದು. ಬೇರೊಂದು ಕಡೆ ಅಚ್ಚಾಗಿರುವ ಪತ್ರವೊಂದರಿಂದ ಹೀಗಾಗುತ್ತಿದೆ ಅನ್ನುವುದು ಕಂಡುಬರುತ್ತಿದೆ. ಹೇಳದೆ ಕೇಳದೆ ದೇವಸ್ಥಾನದೊಳಗೆ ದಲಿತನು ಹೋದರೆ ದೇವಸ್ಥಾನ ಮೈಲಿಗೆಯಾಗುವುದಿಲ್ಲ. ಅದೇ ದಲಿತನೆಂದು ಒಪ್ಪಿಕೊಂಡು ಹೋದರೆ ದೇವಸ್ಥಾನದ ಮೈಲಿಗೆಗೆ ಆತ ಕಾರಣನಾಗುತ್ತಾನೆ ಅನ್ನುವಂತಹ ವಿಚಾರಗಳು ನಮಗೆ ಅಪ್ರಬುದ್ಧ ಅನಿಸುತ್ತವೆ. ನಿಜವಾಗಿಯೂ ಧರ್ಮವನ್ನು ಪಾಲಿಸಲೇಬೇಕೆಂದಿದ್ದರೆ ದಲಿತರು ಯಾವುದೇ ರೀತಿಯಲ್ಲಿ ಒಳಬರದಂತೆ ಮಠಾಧಿಪತಿಗಳು ವ್ಯವಸ್ಥೆ ಮಾಡಬೇಕು. ಪೇಶ್ವೆಗಳ ಕಾಲದಲ್ಲಿ ದಲಿತರನ್ನು ಸುಲಭವಾಗಿ ಗುರುತಿಸಲು ದಲಿತರು ತಮ್ಮ ಕತ್ತಿನಲ್ಲಿ ಕಪ್ಪು ದಾರ ಕಟ್ಟಿಕೊಳ್ಳುವುದು ಕಡ್ಡಾಯವಿತ್ತು. ಇಂತಹುದೇ ಕಪ್ಪು ದಾರವನ್ನು ಮತ್ತೆ ದಲಿತರು ಧರಿಸುವಂತಾಗಲು ಬ್ರಿಟಿಷ್ ಸರ್ಕಾರ ಕಡ್ಡಾಯ ಮಾಡಬೇಕೆಂದು ಮಠಾಧಿಪತಿಗಳು ವಿನಂತಿಸಿ ಯಶಸ್ಸು ಪಡೆದರೆ ದಲಿತರ ಅತಿಕ್ರಮಣದಿಂದಾಗುವ ಹಿಂದೂ ಧರ್ಮವನ್ನು ರಕ್ಷಿಸಿದ ಪುಣ್ಯ ಅವರಿಗೆ ದೊರೆತು ಅಖಿಲ ಹಿಂದೂ ಜನರ ಆಶೀರ್ವಾದವೂ ದೊರೆತೀತು. ಮೈಲಿಗೆ ಮೈಲಿಗೆ ಅನ್ನುತ್ತಾ ಆಗಾಗ ಹೆಂಗಸರಂತೆ ದೇವಸ್ಥಾನಗಳನ್ನು ತೊಳೆಯುವುದಕ್ಕಿಂತ ದಲಿತರು ಒಳಬರದಂತೆ ವ್ಯವಸ್ಥೆ ಮಾಡುವುದೇ ಜಾಣಗಂಡಸಿನ ಲಕ್ಷಣ ಅನ್ನುವುದನ್ನು ಮಠಾಧಿಪತಿಗಳು ಗಮನಿಸಬೇಕು. ಇನ್ನೊಂದು ವಿಷಯ, ಅಂಬೇಡ್ಕರ್ ಅವರು ಪ್ರವೇಶಿಸಿದ್ದರಿಂದ ಮೈಲಿಗೆಯಾದ ದೇವಸ್ಥಾನವನ್ನು ಶುದ್ಧ ಮಾಡಿದ್ದೇವೆ ಎಂದು ಮಠಾಧಿಪತಿಗಳು ಎಲ್ಲೆಡೆ ಹೇಳುತ್ತಿದ್ದಾರೆ. ಸನಾತನ ಧರ್ಮವನ್ನು ನಂಬುವ ಜನರನ್ನು ಒಲಿಸಿಕೊಳ್ಳಲು ದೇವಸ್ಥಾನದ ಶುದ್ಧೀಕರಣವಾದದ್ದು ಒಳ್ಳೆಯದೇ ಆಯಿತು ಎಂದು ಮಠಾಧಿಪತಿಗಳಿಗೆ ಅನಿಸುವುದು ಸ್ವಾಭಾವಿಕ. ಆದರೆ ಈ ಶುದ್ಧೀಕರಣದ ಪರಿಣಾಮ ದಲಿತರ ಮೇಲೆ ಯಾವ ರೀತಿಯಲ್ಲಾಗಬಹುದು ಅನ್ನುವುದನ್ನು ಬಹುಶಃ ಮಠಾಧಿಪತಿಗಳು ಯೋಚಿಸಿಲ್ಲ. ಹಿಂದೂ ಸಮಾಜ ವರ್ಣಾಶ್ರಮ ಸಮಾಜವಾಗಿದೆ. ಇದರಿಂದಾಗಿ ಮಿಥ್ಯಾ ವರ್ಣಾಭಿಮಾನದ ಹುಚ್ಚು ಎಲ್ಲೆಡೆ ಹರಡುತ್ತಿರುವುದು ಕಾಣುತ್ತಿದೆ.
ತಾವೆಷ್ಟೇ ಮೂರ್ಖರಾಗಿದ್ದರೂ ಉಚ್ಚವರ್ಣದಲ್ಲಿರುವವರಿಗೆ ಅದರ ಬಗ್ಗೆ ಏನೂ ಅನ್ನಿಸುವುದಿಲ್ಲ ಹಾಗೂ ಮೂರ್ಖರಿಂದ ಜಾಣರಾಗುವ ಪ್ರಯತ್ನವನ್ನು ಅವರು ಮಾಡುವುದಿಲ್ಲ. ಹುಟ್ಟಿನಿಂದಲೇ ಶ್ರೇಷ್ಠತ್ವ ಪಡೆದಿರುವ ಜನ ತಮ್ಮ ಒಳ್ಳೆಯ ಗುಣಗಳಿಂದ ಅಥವಾ ಕರ್ಮಗಳಿಂದ ಶ್ರೇಷ್ಠರೆನ್ನಿಸಿಕೊಳ್ಳಲು ಯಾಕಾದರೂ ಕಷ್ಟಪಟ್ಟಾರು? ಆದರೆ ಕೆಳವರ್ಗದವರಲ್ಲಿ ಜಾಗೃತಿ ಮೂಡಿದಂದಿನಿಂದ ತಮ್ಮ ಒಳ್ಳೆಯ ಗುಣ ಹಾಗೂ ಒಳ್ಳೆಯ ಕರ್ಮಗಳಿಂದ ಶ್ರೇಷ್ಠತ್ವ ಪಡೆಯಲು ಅವರು ಪ್ರಯತ್ನಿಸುತ್ತಿದ್ದಾರೆ. ದಲಿತರು ಹೀಗೆ ಜಾಗೃತರಾಗುತ್ತಿರುವಾಗ ವರ್ಣಾಭಿಮಾನದಿಂದ ಅವರ ಮನಸ್ಸು ನೋಯದಂತೆ ತಮ್ಮ ವರ್ಣಾಭಿಮಾನವನ್ನು ಒಂದು ಮಿತಿಯಲ್ಲಿಡಬೇಕು. ಸ್ವಾಭಿಮಾನ, ಕುಲದ ಅಭಿಮಾನ ಹಾಗೂ ಜಾತಿಯ ಅಭಿಮಾನವನ್ನು ಯಾರೂ ಇಟ್ಟುಕೊಳ್ಳಬಹುದು. ಆದರೆ ಸ್ವಾಭಿಮಾನವೆಂದರೆ ಮತ್ತೊಬ್ಬರನ್ನು ಅವಮಾನಿಸುವುದಲ್ಲ ಅನ್ನುವುದನ್ನು ಮರೆಯಬಾರದು. ತಾವು ಬೇರೆಯಲ್ಲ ಎಂದು ತಿಳಿಯಬಹುದು, ಆದರೆ ಇತರ ಜಾತಿಗಳಿಗಿಂತ ಶ್ರೇಷ್ಠರು ಎಂದು ತಿಳಿದು ಉಳಿದವರಿಗೆ ತಮ್ಮ ಶ್ರೇಷ್ಠತೆಯನ್ನು ತೋರಿಸಿ ಅವರ ಮನಸ್ಸು ನೋಯಿಸುವ ಹಕ್ಕು ಯಾರಿಗೂ ಇಲ್ಲ. ಇಲ್ಲವಾದಲ್ಲಿ ಹೆಡೆ ತುಳಿಸಿಕೊಂಡ ಸರ್ಪ ಕಚ್ಚದೇ ಇರಲಾರದು. ಅಂತೆಯೇ ನೋವುಂಡ ಮನುಷ್ಯ ಸೇಡು ತೀರಿಸಿಕೊಳ್ಳದೇ ಇರಲಾರ. ದೇವಸ್ಥಾನವನ್ನು ಶುದ್ಧೀಕರಿಸಿ ಮಠಾಧಿಪತಿಗಳು ದಲಿತರ ಅವಮಾನ ಮಾಡಿದ್ದಾರೆ. ಮತ್ತೆ ಮತ್ತೆ ಅವಮಾನ ಮಾಡಿದುದರ ಪರಿಣಾಮವೇನಾಗುತ್ತದೆ ಅನ್ನುವುದನ್ನು ನಾವು ಹೇಳಬೇಕಿಲ್ಲ. ಇಂದಿನ ರಾಜಕಾರಣದಲ್ಲಿ ಕ್ರಾಂತಿಕಾರಿಗಳೆಂದು ಕರೆಯಲ್ಪಡುವವರು ಕ್ರಾಂತಿಕಾರಿಗಳಾಗುವ ಮುನ್ನ ಬ್ರಿಟಿಷರು ಅವರನ್ನು ಸಾಕಷ್ಟು ಅವಮಾನಿಸಿರಬೇಕು. ಯುರೋಪಿಯನ್ನರು ಮೇಲ್ವರ್ಗದವರನ್ನು ಅವಮಾನಿಸಿದರೆ ಆತ ಕ್ರಾಂತಿಕಾರಿಯಾಗುತ್ತಾನೆ ಅನ್ನುವ ಮೇಲ್ವರ್ಗದವರು ದಲಿತರ ಅವಮಾನ ಮಾಡಿದರೆ ಅವರು ಕಾಲೆರಗಲು ಬರುತ್ತಾರೆ ಅನ್ನುವ ಭ್ರಮೆಯಲ್ಲಿರಬಾರದು. ಇಂತಹ ಅಪಮಾನಗಳಿಂದ ಮೇಲ್ಜಾತಿ ಹಾಗೂ ಕೀಳ್ಜಾತಿಯವರ ನಡುವೆ ಕೊಲೆ ಸುಲಿಗೆಗಳು ನಡೆಯದಿದ್ದರೆ ಸಾಕು. ಎಲ್ಲರಿಗೂ ನಮಸ್ಕಾರ.